ಸರ್, ಇವಾಗ ಚಿಕ್ಕೋಡಿ ಗೆಲುವನ್ನು ತಾವು ಗ್ಯಾರಂಟಿಗೆ ಹೋಲಿಸಿ ಗ್ಯಾರಂಟಿ ಮುಖಾಂತರ ನಾವು ಗೆದ್ದು ಗೆಲುವನ್ನು ಸಾಧಿಸಿದ್ದೇವೆ ಅಂತಂದರು. ಆದ್ರೆ ತಮ್ಮ ಪಕ್ಷದ ಶಾಸಕರುಗಳನ್ನೇ ಗ್ಯಾಲ ಗ್ಯಾರಂಟಿ ಬಗ್ಗೆ ಸ ಪರಿಶೀಲನೆ ಮಾಡಬೇಕು ಅಂತಂದು ಪ್ರಸ್ತಾವನೆ ನೀಡ್ತಾ ಇದ್ದಾರೆ. ಇನ್ನೇನು ಮುಂದೆ ಬರುವ ದಿನಗಳಲ್ಲಿ ಗ್ಯಾರಂಟಿಗಳೇನು ಬಂದ್ ಆಗೋ ಚಾನ್ಸಸ್ಗಳದಾವ?
ಇಲ್ಲ ನೋಡಿ, ಹೋದ್ ಸಲ ಎಲ್ಲ ಬಿಜೆಪಿ ಅವರು ಮೂರು ನಾಲ್ಕು ಲಕ್ಷ ಗೆದ್ದಿದ್ರು, ಮೂರು ನಾಲ್ಕು ಲಕ್ಷ ಲೀಡು. ಈಗ ಎಲ್ಲಾರು ಒಂದ್ ಲಕ್ಷ ಒಳಗೆ ಬಂದಿದ್ದಾರೆ. ಅಂದ್ರೆ ಕಾರಣ ಅಂದ್ರೆ ಈ ಗ್ಯಾರಂಟಿ ವರ್ಕ್ ಮಾಡಿದೆ. ಇನ್ನೊಂದ್ಸಲ ಪೇಪರ್ ಹಾಕಿದ್ರೆ ಸುಮಾರು ಏಳು ಸೀಟ್ ಗೆಲ್ತಿದ್ರು. ಏಳು ಸೀಟ್ ಅಂದ್ರೆ ಹದಿನಾಲ್ಕರಿಂದ ಹದಿನೈದು. ಗ್ಯಾರಂಟಿಗಿಂತ ಎಷ್ಟು ಮಾರ್ಜಿನ್ ಕಡಿಮೆ ಆಗಲಿಕ್ಕೆ ಸಾಧ್ಯ ಆಗಿದೆ. ಜೋಶಿ ಅವರು ಮೂರು ಲಕ್ಷದಿಂದ ಗೆಲ್ತಾರೆ ಕಾಯಮಾಗಿ, ಒಂದ್ ಲಕ್ಷ ಬಂದ್ರು. ರಮೇಶ್ ಜಿಗಜಿಣಗಿ ಅವ್ರು ಗೆಲ್ತಾರೆ ಎರಡು ಲಕ್ಷದಿಂದ, ಎಪ್ಪತ್ತು ಸಾವಿರಕ್ಕೆ ಬಂತು. ಗದ್ದಿಗೌಡರು ಮೂರು ಲಕ್ಷ ಇತ್ತು. ಮಾರ್ಜಿನ್ ಕಡಿಮೆ ಆಗ್ಲಿಕ್ಕೆ ನಮ್ಮ ಗ್ಯಾರಂಟಿ ಕಾರಣ. ಹಂಗಾಗಿ ಅದು ಮುಂದುವರ್ಸೋದು ಅವಶ್ಯಕತೆ ಇದೆ.
ಸರ್, ಒಂಬತ್ತನೇ ತಾರೀಕು ಸರ್ಕಾರ ಬರ್ತಾ ಇದೆ. ಏನ್ ನಡೀಬೋದು ಸರ್ ಸರ್ಕಾರ ಇದು ಐದು ವರ್ಷ?
ಅದ್ರಲ್ಲಿ ಅದ್ರಲ್ಲಿ ಏನ್ ಡೌಟ್ ಇಲ್ಲ ಇಲ್ಲ ಮೆಜಾರಿಟಿ ಅವ್ರದ್ದಿದೆ, ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ, ಹಾಗೆ ಆಗ್ತಾರೆ. ಅದ್ರಲ್ಲಿ ಏನ ಪ್ರಶ್ನೆ ಇಲ್ಲ.
ಐದು ವರ್ಷ ನಡೆಯುತ್ತೆ ಅನ್ನುವಂತ ಪ್ರಶ್ನೆ.
ಈಗ ಮುಂದ್ ನೋಡ್ಬೇಕಲ್ಲ. ಈಗ ಹೋದ್ ಸಾರಿ ಏನ್ ಅವ್ರು ಒಳ್ಳೆ ಏಕತತ್ವಿ ಮಾಡ್ತಿರಲ್ಲ, ಒಂದ್ ಸೈಡ್ ಡಿಸಿಷನ್ ಅದು ಆಗೋಲ್ಲ. ಯಾಕಂದ್ರೆ ಒಬ್ಬರ ಸಂಖ್ಯೆ ಕಡಿಮೆ ಆಗಿದೆ. ಅವ್ರೇನ್ ತಮ್ಮ ಉತ್ತರ ಪ್ರದೇಶ್ ಬೇರೆ ಬೇರೆ ರಾಜ್ಯಗಳಲ್ಲಿ ಬಹಳ ನಂಬಿದ್ರು, ಅಲ್ಲಿ ಜನ ವಿರೋಧ ಆಗಿದ್ದಾರೆ. ಬಹುಶಃ ಅದನ್ನ ತಿಳ್ಕೊಂಡು ಬಹುಶಃ ನಿನ್ನೆ ಒಂದು ಹೇಮಾ ಮಾಲಿನಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೆ, ಎಲ್ಲೋ ನೋಡಿದ್ದೆ ವಾಟ್ಸಪ್ ಅಲ್ಲಿ. ನಾವಿನ್ನ ಡೆವಲಪ್ಮೆಂಟ್ ಬಗ್ಗೆ, ರಸ್ತೆ ಬಗ್ಗೆ, ಹಾಸ್ಪಿಟ್ಲ್ ಕಟ್ಬೇಕಂತಾನೆ ಹೇಳ್ತಾ ಇದ್ರು ಅವ್ರು.
ಹಾಂ
ಅಂದ್ರೆ ಈಗ ಹತ್ತು ವರ್ಷದಿಂದ ಹೇಳ್ಬೇಕಾದ್ರೆ ಈಗ ಹೇಳ್ತಿದ್ದಾರೆ ಅವ್ರು. ಅಂದ್ರೆ ಧರ್ಮ ಆಧಾರಿತ ಬಿಟ್ಟು ಡೆವಲಪ್ಮೆಂಟ್ ಆಧಾರಿತ ಅಂದ್ರೆ ಒಳ್ಳೇದು. ಅವಾಗ ಯಾರು ಅವ್ರಿಗೆ ಬಹಳ ಜನ ವಿರೋಧ ಮಾಡೋದಲ್ಲ.
ಸರ್, ಇವತ್ತೊಂದು ಇವರು ಎಂ ಪಿಗಳ ನೂತನ ಎಂ ಪಿಗಳ ಒಂದು ಸಭೆ ನಡೀತದೆ ಆ, ಹಳೆ ಸಂಸತ್ನಲ್ಲಿ. ಅಲ್ಲಿ ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಹೇಳಿದವರು ಮೋದಿಯವರು ಇವತ್ತೇನು ಸಂವಿಧಾನಕ್ಕೆ ಮೊದಲಿಗೆ ಹಣಿ ಹಚ್ಚಿ ನಮಸ್ಕಾರ ಮಾಡಿ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ರು.
ನಾವು ಅವರಿಂದ ಬಯಸೋದು ಇದೇನೆ, ಸಂವಿಧಾನ ಕಡೆ ಗಮನ ಕೊಡ್ಲಿ, ಹಾಸ್ಪಿಟಲ್ ಕಟ್ಲಿ, ಯೂನಿವರ್ಸಿಟಿ ಕಟ್ಲಿ. ಈಗ ನೋಡಿ, ಅಯೋಧ್ಯೆಯಲ್ಲಿ ಮಂದಿರ ಕಟ್ಟರು, ಏನಾಯ್ತು? ಮಸೀಟ್ ಅಂತ ಸಮಾಜವಾದಿ ಪಾರ್ಟಿ ಬಂತು, ಅದರಿಂದ ಎಲೆಕ್ಷನ್ ಮಾಡ್ಲಿಕ್ಕೆ ಕುಂತರು ದೇಶದ. ಅಲ್ಲೇ ಜನ ವಿರೋಧ. ಸೊ ಜನ ಬಯಸೋದು ಡೆವಲಪ್ಮೆಂಟ್ ಕಟ್ಲಂತ ಅದರ. ಬಹುಶಃ ಈ ಅವಧಿಯಲ್ಲಿ ಅವ್ರು ಬಹುಶಃ ಡೆವಲಪ್ಮೆಂಟ್ ಕಡೆ ಗಮನ ಕೊಡ್ತಾರ ಅಂತ ನಮ್ಮ ಆಸೆ ಇದೆ. ಆದ್ರೆ ಒಳ್ಳೇದು.
ಸರ್, ಈಗ ಈ ಸರ್ಕಾರ ಬಯಸಿ ಗೆಲುವು.
ಈಗ ಯಾರ್ಯಾರು ಭವಿಷ್ಯ ಹೇಳಿ ನಾಮಿನೇಷನ್ ಮಾಡಿದ್ರು, ಮತ್ತೆ ಎಲ್ಲ ಸೋತಿದಾರ.
ಇಲ್ಲ, ಅದು ಲಘು ಆಗ್ಬೇಕಂದ್ರೆ ಕೇರಳ, ನೇಪಾಳಕ್ಕೆ ಹೋಗೋ ರೂಢಿ ಮಾಡ್ಕೋಬೇಕು. ಎಲ್ಲಿ ಹೋಗೋದಿಲ್ಲ.
ಅಲ್ಲಿ ಹೋದ್ರೆ ಲಘು ಆಕೈತೆ ಅಂತ ನ- ಜನ ನಂಬಿದಾರೆ ಸರ್. ನೇಪಾಳ, ಕೇರಳ ಅಲ್ಲಿ ಹೋದ್ರೆ ಲಘು ಆಗ್ತದ.
ಅಲ್ಲಿ ಹೋದವರ ಸೋತಾರಲ್ಲ ಈಗೆಲ್ಲ, ಏನ್ ಮಾಡೋದು? ಪೂಜೆ ಮಾಡ್ತಾರೆ ಎಲ್ಲ ಸೋತಾರೆ ಈಗ.
ಸರ್, ತಮ್ಮ ಸರ್ಕಾರದ ವಿರುದ್ಧನೇ ವಿರೋಧಿ ಸರ್ಕಾರದ ವಿರೋಧಿಗಳು ಕೇರಳದಲ್ಲಿ ಸ ಶತ್ರುನಾಶಕ ಹೋದ ಹೋಮವನ್ನು ಮಾಡಿದರು ಅಂತಂತ ಡಿ ಕೆ ಶಿವಕುಮಾರ್ ಅವ್ರು ಹೇಳಿದರು ಸರ್.
ಹಂಗೆಲ್ಲ ಆಗೋಲ್ಲ. ಈಗ ಯಾರ ಪೂಜೆ ಮಾಡೋ ಗೆಲ್ಲಿಲ್ಲ ಯಾಕ್ರೆ? ಕೇರಳದಾಗ ಪೂಜೆ ಮಾಡಿದ್ರೆ ಗೆಲ್ಲಿಲ್ಲ ಯಾಕ? ಹಂಗೆಲ್ಲ ಆಗೋಲ್ಲ. ನಿಮ್ ಶ್ರಮ, ಹೋರಾಟ, ಸೈನ್ಸ್ ಎಲ್ಲ ಇದೆ. ಹಂಗೆಲ್ಲ ಪೂಜೆ ಮ್ಯಾಗ ಮಾಡಿದಾರೆ ಮತ್ತೆ ಇದು ಯಾಕೆ ಇದೆಲ್ಲ ಯಾಕೆ ಹಾಸ್ಪಿಟ್ಲ್ ಯಾಕೆ ಬೇಕಿದ? ಶಾಲಾ ಕಾಲೇಜ್ ಯಾಕೆ ಬೇಕು ಇವೆಲ್ಲ? ನಂಬಿಕೆ ಅಷ್ಟೇ.
ಸರ್, ಸಿದ್ದರಾಮಯ್ಯ ಅವರು ಮೂಢನಂಬಿಕೆಯನ್ನು ನಂಬಲ್ಲ, ನಂಬಂಗಿಲ್ಲ, ತಾವು ಮೂಢನಂಬಿಕೆಯನ್ನು ನಂಬಂಗಿಲ್ಲ. ಆದರೂ ಕೂಡ ಡಿ ಕೆ ಶಿವಕುಮಾರ್ ಅವರು ಈ ರೀತಿ ಒಂದು ಸರ್ಕಾರದ ನೆಲೆಯನ್ನು ಸರ್ಕಾರದ ವಿರುದ್ಧನೇ ಮಾಡ್ತಾ ಇದಾರೆ ಅನ್ನೋದಂತ ಹೇಳ್ತಾರೆ
ಬೇಡ ಅದೇ ಹೇಳಿದ ನಂಬಿಕೆ, ಮೂಢನಂಬಿಕೆ ಅದ್ರಲ್ಲಿದೆ. ಪೂಜೆ ಮಾಡೋದು ತಮ್ಮ ಸಮಾಧಾನ, ನಂಬಿಕೆ, ಓಕೆ ಮಾಡಿದ ಅಂತ.
ಸರ್, ಈಗಾದ್ರೂ ಚಿಕ್ಕೋಡಿ ಜಿಲ್ಲೆ ಆಗ್ತದ. ಈಗಾದ್ರೂ ಇನ್ಮೇಲಾದ್ರೂ ಚಿಕ್ಕೋಡಿ ಜಿಲ್ಲೆ ಆಗ್ತದ.
ಇನ್ನೂ ಐದು ವರ್ಷ ಇದೆ, ನಾಲ್ಕು ವರ್ಷ ನಮ್ಮ ಸರ್ಕಾರದ ಟೈಮ್ ಇದೆ, ಪ್ರಯತ್ನ ಮಾಡೋಣ. ಆಗ್ಬೇಕಂತ ಆಸೆ ಇದೆ ನಮ್ದು. ನಮ್ಮ ಅವಧಿಯಲ್ಲಿ ಆದ್ರೆ ನಮಗೂ ಒಂದು ಅದ ತಿಳಿತಾರೆ.
ಪ್ರಿಯಾಂಕ್ ಅವ್ರು ಬಂದಾರ, ಹಿಂಗಾಗಿ ಚಿಕ್ಕೋಡಿ ಜಿಲ್ಲೆ ಒಂದು ಕೊಡುಗೆ ಅದ.
ಇಲ್ಲ, ಪ್ರಿಯಾಂಕಾ ಬರೋಕ್ಕಿಂತ ಮುಂಚೆನೇ ನಾವ್ ಹೇಳಿಲ್ಲ, ಪ್ರಿಯಾಂಕಾ ಬಂದ್ಮೇಲೆ ಅಂತಿಲ್ಲ. ಯಾಕಂದ್ರೆ ಇಷ್ಟು ದೊಡ್ಡ ಜಿಲ್ಲೆ, ಒಬ್ಬರು ಡಿ ಸಿ ಅವರು, ಒಬ್ಬ ಎಸ್ ಪಿ ಅವರು ಇದನ್ನ ನಡೆಸೋದು ಬಹಳ ಕಷ್ಟದ ಕೆಲಸ. ಮುಂಚೆನೇ ಹೇಳಿ ಈಗಲೂ ಹೋರಾಟಕ್ಕೆ ಬಂದಿದ್ದೀವಿ. ಮೂರು ಜಿಲ್ಲೆ ಆಗ್ಬೇಕು ಅನ್ನೋದು ಡಿಮಾಂಡ್ ಇದೆ.
ಅಂದ್ರೆ ಆದ್ರೆ ಮೂರು ಜಿಲ್ಲೆ ಆಗುತ್ತೆ, ಇಲ್ಲ ಅಂತಂದ್ರೆ ಇಲ್ಲ.
ಮಾಡ್ತೀವಿ, ಮೂರು ಜಿಲ್ಲೆನೇ ಆಗ್ಬೇಕು. ಬೇರೆ ಅದಾರಲ್ಲ ಉದಾಹರಣೆ R R M L A ಒಂದು ಜಿಲ್ಲೆ ಅದಾವಲ್ಲ, ಗದಗ ಇದೆ, ಹಾವೇರಿ ಇದೆ, ಧಾರವಾಡ ಇದೆ, ಉಡುಪಿ ಇದೆ. ಉಡುಪಿ ಜನಸಂಖ್ಯೆನ ಒಂಬತ್ತು ಲಕ್ಷ, ನಮ್ಮ ಬೆಳಗಾವಿ ತಾಲೂಕದಷ್ಟಿದೆ.
ಹ್ಮ್ ಹ್ಮ್
ಸರ್, ಈಗ ಜಗದೀಶ್ ಶೆಟ್ಟರ್ ಅವರು ಬೆಳಗಾವಿಯಲ್ಲಿ ಮನೆ ಮಾಡ್ತೀನಿ ಅಂತ ಹೇಳಿದ್ರು. ಪ್ರಿಯಾಂಕಾ ಮೇಡಮ್ ಚಿಕ್ಕೋಡಿ ಸೆಂಟ್ರಲೈಸ್ ಆಗುತ್ತೋ ಅಥವಾ?
ಆಲ್ರೆಡಿ ಮನೆ ಇದೆ ಅಲ್ಲ, ಅದು ಹೇಳಿದ್ವಿ, ಆಲ್ರೆಡಿ ಇದೆ ನಮ್ಮ ಮನೆ ಇದೆ. ಆಲ್ರೆಡಿ ಚಿಕ್ಕೋಡಿಯಾಗ ಮನೆ ಇದೆ, ಅಲ್ಲೇ ಕಂಟಿನ್ಯೂ ಮಾಡ್ತೀವಿ, ಅಲ್ಲೇನು ಪ್ರಾಬ್ಲಮ್ ಯಾರು ಅಲ್ಲೇನ್ ಬೇಕು ಅಲ್ಲೇ ಮಾಡ್ತೀವಿ.
Thank you.
ಇಲ್ಲ, ಅಲ್ಲಿ ಅಲ್ಲಿ ಹೊಸ ಮುಖ್ಯಮಂತ್ರಿ ಸೃಷ್ಟಿ ಆಗ್ತಾವ ಈಗ ನೂತನ ಮುಖ್ಯಮಂತ್ರಿ.
ಎಪ್ಪತ್ತಾರು ಸಾವಿರ ಹೋಗಿ ಕೆಳಗೆ ಎಂಟು ಸಾವಿರ ಕೆಳಗೆ ಹೋಯ್ತು ಮತ್ತೇನು ಹತ್ಕೋಬೇಕು, ಏನ್ ಮಾಡ್ಬೇಕು? ಅದು ಸುಖಕ್ಕೆ ಆಗೋದಲ್ಲ.
ಫಲಿತಾಂಶದ ಬಳಿಕ ಸಂಪರ್ಕ ಮಾಡಿದ್ರ ಸರ್?
ಸರ್. ಇವಾಗ.
ಸರ್, ಈಗ ಫಲಿತಾಂಶ ಬಂದ ನಂತರ ರಾಷ್ಟ್ರ ನಾಯಕರು, ರಾಜ್ಯ ನಾಯಕರು ಏನಾದರೂ ನಿಮ್ಮನ್ನು ಸಂಪರ್ಕ ಮಾಡಿದ್ರು?
ಒಟ್ಟಾಗ ಮಾತಾಡಿದ್ರೆ ಅಷ್ಟೇ. ಈಗಂತೂ ನಮ್ಮ ಸರ್ಕಾರ ರಚನೆ ಇಲ್ಲ ಇಲ್ಲ, ಮತ್ತೆ ಏನ್ ನಾವು ನಮ್ದೇನಿದೆ ವಿರೋಧ ಪಕ್ಷದ ಇಂಟ್ಯಾಕ್ಟ್ ಆಗಿರ್ಬೇಕು ಅಷ್ಟೇ ಅದು ಈಗೆಲ್ಲ.